ಎಲ್ಲಿ ಹೋಗ್ಯಾನ ಯಾವ ನಿನ್ ಗಂಡ? ಫೋನ್ ಹಚ್ಚಿರು ಫೋನ್ ಹತ್ವಾ ತಾವಂದ ಎಂತ ಫೋನು ಏನೋ ಏನೋ ಯಾವ ಬಸ್ ಸ್ಟ್ಯಾಂಡ್ ಬಂದ ಒಂದ್ ಎರಡು ಚೀಲ ತರ್ತಾನ ಮಾಡಿನ್ಯ.
ಎಬ್ಸುದು ಇಲ್ಲ. ಎಲ್ಲಿ ಬರ್ತಾನ? ಹೋಗಿರ್ಬೇಕು ಹರಿಗಾಡ್ಕೊಂತ ಭೂಮಿ ಮುಟ್ಟಂಗ.
ಎಲ್ಲಿ ಹರಿಗಾಡ್ಕೊಂಡ್ ಹೊಕ್ಕಾನ? ಮನ್ಯಾಗ ಹೆಂಡ್ತಿಲ್ಲ ಅಂದ್ರ ಇದ ಹಾಡ ನೋಡ್ಯವ ಗಂಡಸರ್ದ.
ಹಾ, ಮತ್ತ ಹೇಳೋರಿಲ್ಲ ಕೇಳೋರಿಲ್ಲ.
ನಡಾಕಂತ ಹೊತ್ತಂದ ಬಸ್ ಸ್ಟ್ಯಾಂಡ್ ನಿಂತ್ರ ನಡ್ಕೋತ ಬಂದು ಚೀಲ ಹೊತ್ಕೊಂಡದಂದ. ಹಾ, ಹೋಗ್ ಒಂದ್ ಕಪ್ ಚಾರ ಮಾಡ ಹೋಗ್, ಚಾರ ಕುಡಿತಾನ.
ತಡಿ ಬೇ, ಅವ್ ಹಂಗ್ಯಾಕ್ ಮಾಡ್ತೀಯ? ನಾನೇ ಈಗ ಬಂದೆ ನಿನ್ ಜೊತೆನ, ನನ್ಗೂ ಬ್ಯಾಸರ ಆಗೈತಿ.
ಅಯ್ಯಯ್ಯವ್ವ ಬ್ಯಾಸ್ರ. ಮನ್ಯಾಗ ರೊಟ್ಟಿ ಕಾಯಿಪಲ್ಲೆ ಚಾ ಮುಸುರಿ ಎಲ್ಲ ನಾನ ಮಾಡ್ಯಾನ. ಗಪ್ಪ ಕುಂತಿ 9 ಗಂಟೆಗೆ ಎದ್ದಿ.
ಈಗ ಏನ ಚಾ ಬೇಕಿಲ್ಲೋ? ಒದ್ರ ಬೇಡ, ಮಾಡ್ಕೊಂಡ್ ಬರ್ತೇನಿ.
ಹಾ ಹೋಗ, ಆರಾಮಿಲ್ಲದ ಮನುಷ್ಯಾಳ ಗುಳಿಗೆ ಪಳಿಗೆ ತಗೋಬೇಕ. ಏನ್ ಹುಡುಗರ ಯವ್ವ ಹೇಳಿರ ಕವು ದಗದ ಬ್ಯಾಡ ನೋಡಿ ಈಗಿನ ಮಕ್ಕಳಿಗೆ ಏನು ದಗದ ಬ್ಯಾಡ. ನಾವು ಯಪ್ಪ ಸೆಗಣಿ ಸಾರಿಸೋದು, ಹಾಲು ಹಿಂಡೋದು, ಮೇವು ತರೋದು ಎಲ್ಲ ಮಾಡ್ತಿದ್ವು ಅವಾಗ. ಈಗಿನ ನಾವ್ ಎಲ್ಲಿ ಮಾಡ್ತಾವ? ಒಂದು ಕಪ್ ಚಾ ಮಾಡಂದ್ರೆ ಇಲ್ಲದ ಮಾತಾಡ್ತಾರೆ ಯವ್ವ ನಮಗ.
ಬಂದಾಳೆ ಬಂದಾಳಪ್ಪ ಅಂತಂದ್ರೆ ಪೈಲ ರೊಟ್ಟಿ ಬಿಡಿಸ್ಕೊಂಡ್ ತಿಂತೇನ. 15 ದಿವಸ ಆತ ಅವನ ಅಪ್ಪನ ಹೊರಗೆ ತಿಂದು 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 ಅವನ ಅಪ್ಪನ ಹೊಟ್ಟಿ ಕೆಟ್ಟ ಹೋಗ್ಬಿಟ್ಟೈತಿ. ನಾ ತಿಳ್ಕೊಂಡಿನಿ ಎಲ್ಲಿನ ಗಣೇಶ ಚೌತಿದ ಕುಟ್ಟುಗಿ ತಿಂದ ಬರ್ತಾಳ ಅಂತ ಹೇಳಿ, ಯಾಕೋ ಲಘು ಬಂದಾಳ. ಮೊದಲು ರೊಟ್ಟಿ ಬಡಿಸ್ಕೊಂಡ್ ತಿಂತೇನಪ್ಪ.
ಎಲ್ಲಿ ಹೋಗಿದ್ದಿಲ್ಲ ಅದ ಫೋನ್ ಏನ ಮುಗನ್ಯಾಗ ಇಟ್ಕೊಂಡಿದ್ದೇನ ಅದನ್ನ? ಏನ್ ಮಾಡ್ರು ಫೋನ್ ಹತ್ವಾತಲ್ಲ ಅದ ಫೋನ. ಅದಂತ ಫೋನ್ ಐತಿತ್ತು ನಿಂದ. ಬಸ್ ಸ್ಟ್ಯಾಂಡ್ ಬಂದ ಕರ್ಕೊಂಡ್ ಬರ್ತಾನಂತಂದ್ರ ಫೋನ ಹತ್ವಾತದ.
ಏನತ್ತೇವ ಪಂಚಮಿ ಮುಗಿಸಿ ನಿಮ್ ಮಗಳನ್ನ ಕಳಿಸ್ತೀಯ ಅಂತಂದ್ರ ನೀನು ಅಡ್ಯಾನ್ ಕತೆ ಹಿಂದ ಬಂದಿಯಲ್ಲ.
ಏನಂದಿಲ್ಲ
ಏನಿಲ್ಲ, ನೀನು ನಾಯಿ ಬಾಲದ ಗತಿ ಹಂಗ ಹಿಂದಿಂದ ಬಂದ ಬಿಟ್ಟಿಲ್ಲ ಅಂತಾನೆ.
ನನಗರ ಯಾರಪ್ಪ ಹಾಕಿದ್ ಬಿಟ್ಟ ನಾ ಬರಾಕೇನ ನೋಡಪ್ಪ ಮಗಳ ಮನಿ ಅಂತೇಳಿ. ನಾನೀಗ ಹೆಣ್ ಕೊಡಾಗ ಏನಂತ ಹೇಳೇನು?
ಏನ್ ಹೇಳಿದ್ದೆ? ಒಂದ್ ಕೊಟ್ರ ಒಂದ್ ಫ್ರೀ ಅಂತ ಹೇಳಿದ್ದಿ.
ಒಂದ್ ಹ್ಞೂ ಮತ್ತೆ ಹೇಳೇನಿಲ್ಲ.
ನಾ ತಿಳ್ಕೊಂಡೇನಿ ನಿನ್ನ ಮಗಳನ್ನ ಇನ್ನೊಬ್ಬ ಹಾಕಿದಿಲ್ಲ ಆಕಿನ ಕೊಡ್ತೀಯ ಅಂತ ನಾ ಆಸೆ ಮ್ಯಾಗ ಇನ್ನಾದ್ರೂ ಕುಂತೇನೆ.
ಎಲ್ಲಿದೆಪ್ಪ ಇನ್ನೊಂದು ಕೊಡ್ಲಿ? ಒಂದು ಕೊಟ್ಟ ಸಡಗರ ಉಣ್ಣಾತಾನೆಪ್ಪ, ಇನ್ನೊಂದು ಎಲ್ಲಿದ್ ಕೊಡ್ಲಿ ನಿನಗ?
ಮತ್ ಇನ್ನೊಂದ್ ಫ್ರೀ ಯಾವಾಗ ಕೊಡಕ್ಕೆ?
ನಾನು ಅದೇನಲ್ಲ ಪ್ರೀ, ನಾ ಹೇಳಿದ್ದ ನನ್ನ ಮಗಳ ಮನಿಯಪ್ಪ ಇದು, ನಾ ಬರಾಕಿ ಇರಾಕಿ ಹೋಗಾಕಿ, ನನಗೆ ಯಾವಾಗ ಬೇಕಾವಾಗ ಬರಾಕಿ ಹೋಗಾಕಿ. ನಾನು ನೀ ಏನು ಅನ್ನತಕ್ಕದಲ್ಲ ಮಾಡ್ಕೊಳ್ಳುವಾಗ ಹೇಳೇ ನಿನಗ. ನಾ ಇರಾಕೆನ ನೋಡಪ್ಪ, ನನಗರ ಯಾರು ಅದಾರಲ್ಲ ನಿನ್ನ ಬಿಟ್ರೆ ನನಗರ ಯಾರು ಅದಾರಲ್ಲ.
ಹಾ ಹಿಂಗ ಮಾಡಿ ಮಾಡಿ ಮಾಡಿನ ನೀ ಇಲ್ಲೇ ತಳ ಊರಿ ಬಿಡಿನಿ.
ಆತು ಯಪ್ಪ, ಇಟ್ಟು ಅನಿಸ್ಕೊಂಡ್ ಎದಕ್ಕಿರ್ಲಿ ನಾ ಮನ್ಯಾಗ. ನಾ ಒಕ್ಕಡ ಮನಿ ಬಿಟ್ಟ ನನಗ.
ಯವ್ ಯಾಕ್ ಬೇ, ಯಾಕ್ ಅಳಾಕತ್ತಿ ಬೇ ಯವ್ವ?
ಏನಯ್ಯವ್ವ, ನಿನ್ ಗಂಡ ಒಂದಂದೋ ಎರಡಂದ ಯವ್ವ, ಇಲ್ಲಿಂದ ಮಾತಾಡಕತ್ತಾನು. ನಾ ಈ ಮನ್ಯಾಗ ಇರಾಕು ಅಲ್ಲೇವ.
ಹಂಗ ಅನ್ಬ್ಯಾಡ ಬೇ ಯವ್ವ, ಅದ್ ಹಂಗ ಏನಾರ ಏನಾರ ಬರ್ತೈತಿ ಇರ್ತೈತಿ.
ಒಲ್ಲೆಯವ್ವ, ಒಕ್ಕನಯವ್ವ, ನನಗ ಅಲ್ಲೇಯವ್ವ. ನಾನು ಬರ್ತೇನೆಯಪ್ಪ, ನೀನ ಚಲೋ ತಂಗಿ ಇರಿಯಪ್ಪ ಗಂಡ ಐತಿ.
ಇಲ್ಲ ಬೇ ಯವ್ವ, ನೀ ಅಳಾಕ್ ಹೋಗ್ಬೇಡ, ನಂಗೂ ಅಳು ಬರ್ತೈತಿ. ನೀ ಏನಂದ್ರಿ ನೀವು ಅವ್ರಿಗೆ?
ನಾ ಏನಯ್ಯವ್ವ, ಬಸ್ ಫ್ರೀ ಅದಾವ, ಉಮ್ಮಾಲಿ ಅಕ್ಕನ ಅಂತೇಳಿ ಬಂದನ. ನೀನು ಇಲ್ಲದ ಮಾತಾಡಕತ್ತೀಯಪ್ಪ ನನಗ. ನಾ ನಿನ್ನ ಹಳೆ ಅಂತ ತಿಳ್ಕೊಂಡಿಲ್ಲಪ್ಪ,
ಏನಂತ ತಿಳ್ಕೊಂಡಿದ್ದೆ?
ಮಗ ಅಂತ ತಿಳ್ಕೊಂಡನಲ್ಲ ಮನ್ಯಾಗ ಮಗ ಅಂತ, ಹೊಟ್ಟೆ ಹುಟ್ಟಿದ ಮಗ ಅಂತ ತಿಳ್ಕೊಂಡ ನಿನ್ನ.
ಯಾವ ಗಪ್ ಇರ್ಬೇ, ಹೊಟ್ಟಿ ಬರ್ಕೋಬೇಡ. ಮೊದ್ಲ ಅಲ್ಸರ್ ಗಂಟ ಐತಿ ಹೊಟ್ಯಾಗ, ಒಡದ್ ಗಿಡದಿತ್ತ.
ಏನಯ್ಯವ್ವ,
ನೀವಿಬ್ರು ಕೂಡಿ ಏನೋ ಮೊದಲ ನಾಟಕ ಕಂಪನಿ ಒಳಗೆ ಏನ್ರ ಕೆಲ್ಸ ಅದು ಮಾಡ್ತಿದ್ರೆ ಇಬ್ರು? ಬಾ ಚಂದ ನಾಟಕ ಮಾಡ್ತೀರಿ ಇಬ್ರು.
ಎಲ್ಲಿದ್ದ ನಾಟಕಲ?
ಹಾ
ನೀ ಇರಬೇಕ ಹಂಗ ನಾಟಕದ ಕಂಪನಿ. ಇವ ಅದಾನ, ನಮ್ಗ ಹೇಳಾಕತ್ತಾನ ನಾಟಕ ಮಾಡೋದು.
ನಾವೇನ್ ನಾಟಕ ಮಾಡತ್ತೀವಿ ಅನ್ಸತ್ತೈತೆ ನಿಂಗ?
ನಾಟಕ ಮಾಡ್ಬೇಕಲ್ಲ ಸ್ವಾಮಿ ಯಾರಿಗಾರ, ನಮಗ್ ನಾಟಕ ಮಾಡಾವಂತ ನೀವು. ಇಲ್ಲೇವ, ನನಗ್ ಸಾಕಾಗೈತಿ, ಏನ್ ಕೆನಾರ ನಾಕತ್ತಾರ.
ಯವ್ವ ಯವ್ವ ಯವ್ವ, ಬೇಡ ಬೇಡ, ಹೇಳೋದ್ ಕೇಳ. ಅತ್ರದ್ ಏನ್ ನಡಿಂಗಿಲ್ಲ, ಅತ್ರದ್ ಮನ್ಯಾಗಿಲ್ಲಿ ನಡಿದೆಲ್ಲ ನಂದ್ ನಡಿತೈತೆ. ನೀ ಆರಾಮಿರಿಲಿ. ನಿಮ್ಮಿಬ್ಬರ ಗದ್ದಲ್ದಾಗ ಚಾ ಇಟ್ಟದಲ್ಲಿ ಹೊತ್ತಾತಿರ್ಬೇಕ, ಹೋಗ್ತೇನೆ ನಾನು.
ಏನವ, ಇನ್ನ ನಡೆದ್ರೆ ಎಟ್ಟು ಜಿಗಿದಾಡ್ತಿದ್ದಾವ ಏನೋ ಮರ್ಯವ ಇವ.
ಹಾ, ಮದುವೆ ಆದಾಗಿಂದ ನೋಡಾಕ ಹತ್ತೇನ್ಲ, 4 ದಿವಸ ಹೋಗ್ಯಾಳ ಅಂತಂತಂದ್ರ 8 ದಿವಸ ಇಲ್ಲೇ ಇರ್ತಿ. ಹಾ, ಏನ್ ನಡೆಸ್ತೇರ ನಂದ? ನಿಮ್ಮದ ನಡೆಸ್ತೇರಿ ಇಬ್ರು.
ಇಲ್ಲ ಬಿಡಲ್ಲ, ನನಗರ ಯಾರದಾರ ನಿಮ್ಮನ್ ಬಿಟ್ರ?
ಹಿಂಗ ಅಂದ ಅಂದ ಇಲ್ಲೇ ತಳ ಉರಿಜಿ ತಗೋಣಿ.
ನೀನ ನನ್ನ ಮಗ ಇದ್ದಂಗ ಯಪ್ಪ, ನನಗರ ಯಾರ?
ಹಾ,
ನಾನು ಅಲ್ಲೇ ಒಬ್ಬಾಕೆ ಇರೋದಾಕತ್ತೆ ಮನ್ಯಾಗ.
ಹಂಗಿದ್ದಾಕಿ ಅದ್ 2000 ರೂಪಾಯಿ ಬರ್ತೈತೆ, ಅದನ್ನ ಒಂದರ ದಿವ್ಸ ಕೊಟ್ಟೇನ?
ಎಲ್ಲೆಲ್ಲಿ ಬಿಡಲ್ಲ, ಈಗ 4 ತಿಂಗಳಾತು, ಅದು ಬರುವಾತು ನೆಟ್ಟಗ.
ಬರುವಾಗ್ರ ಕೊಟ್ಟೇರೇನ?
ನನಗ್ ಗುಳಿಗೆ ಅದು ಬೇಡ, ನನಗರ ಯಾರ
ಅಕ್ಕಿ ಕೊಡುದಿಲ್ಲ, ನೀನು ಕೊಡುದಿಲ್ಲ.
ಗುಳಿಗೆ ಅದು ಬೇಕು ನನಗೂ, ಅದು ಇದ ತೋರ್ಸೋದು ಇರ್ತೈತಿ.
ಮತ್ತ ಮಗ ಅಂತಂತಂದ್ರ ಅದೆಲ್ಲ ಅದಷ್ಟೇ ಇರ್ತೈತಿ. ಮತ್ತ ಇವೆಲ್ಲ ರೊಕ್ಕ ಕೊಡುದಿತ್ತಂತಂದ್ರ
ಯಾರಿಗ್ ಮಾಡೋದ್ ನಾರ ನಿಮ್ಗ ಅಲ್ಲ ಯಪ್ಪ. ನಾ ಏನ ನಾಷ್ಟಕ್ಕೆ ಯಾರಿಗೂ ವಜೆ ಆಗ್ಬಾರ್ದು ಅಂತ ಹೇಳಿ ನಂದು ಖರ್ಚು ನಾನೇ ಮಾಡ್ಕೋತಾನೆ.
ಮಾಡ್ಕೋತಿಲ್ಲ. ನಡಕ್ ನಡಕ ಯಪ್ಪ
ಅದು ಬಾಡ್ಯಾಗೋಳ 2 ತಿಂಗಳು ಕೊಟ್ಟಾಗ ಮಾಡಿದ್ವ, 4 ತಿಂಗಳ ಆತ್ ನೋಡ ಕೊಟ್ಟ ರೇಷನ್. ಅಕ್ಕಿ ರೊಕ್ಕೂ ಇಲ್ಲ, ಆ ಭಾಗ್ಯಲಕ್ಷ್ಮಿನೂ ಇಲ್ಲ. ಎಲ್ಲಿ ಬರ್ತೈತಿ ಒಳ್ಳೆ ಬ್ಯಾಗ್ ಹೋಗುದು ಬರುದು ಹೋಗುದು ಬರುದು ಆಗತೈತಿ. ಎಲ್ಲಿ ಬರವಲ್ಲೋ ರೊಕ್ಕವ ಏನಾಗೈತೋ ಏನೋ. ನನಗರ ಯಾರ್ಲ ನಿನ್ನ ಬಿಟ್ರ? ಹಾ ಹಾ, ನೀನ ನನಗೆಲ್ಲ.
ಹಿಂಗ ಅಂದ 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 ಹಿಂಗ ಮಾಡಿ ಇಟ್ಟೇರಿ ನೀವು.
ಏನ್ ಮಾಡಾಕ ಏನ್, ಹೋಗಯಪ್ಪ ಹೋಗು.
ಗೊತ್ತೈತ್ ನನಗ. 15 ದಿವಸ ಮನಿಗೆ ಶಾಂತಿ ಇತ್ತ ನೋಡ.
15 ದಿವ್ಸ ಶಾಂತಿ ಇತ್ತಿಲ್ಲ, ಇನ್ ಮುಂದೆ ಶಾಂತನ ಇಟ್ಕೊಂಡ್ ನಾನ ಹೋಗ್ತೇನತ್ತ.
ಹಾ, ಏ ನಾ ರೊಟ್ಟಿ ಬೇಕಂತ ಕೇಸಿ ಬಡ್ಕೊಳಕತ್ತೇನೆ, ನೀ ಅಂತದ್ರೊಳಗ ಮತ್ ಹೊಂಟ್ಲೇ ಐಕಿ.
ರೊಟ್ಟಿ ಬೇಕಿಲ್ಲ ನಂಗ್, ಹೊಸ ಜುಮ್ಕಿ ಬೇಕ್ ನೋಡ, ಅಂದ್ರನ ನಾ ರೊಟ್ಟಿ ಮಾಡಾಕಿ.
ಕಿವಿ ಹೊಸಾವ? ಏ ಹಂಗಲ್ಲ ಹುಚ್ಚುಮುಳ್ಳಿ, ಈಗ ಎದಕ್ ಬೇಕ ಯಾವ ನಿನಗ್ ಹೊಸ ಜುಮ್ಕಿ? ರೊಟ್ಟಿಗೆ ಅದಕ್ಕ ಏನ್ ಸಂಬಂಧ?
ಅದಕ್ಕ ಇದಕ್ಕ ಏನ್ ಸಂಬಂಧ ಹೇಳ್ತೇನ್ ಕೇಳಿಲಿ. ಮೊನ್ನೆ ಸಂಪ ಶುಕ್ರವಾರ ಇತ್ತಿಲ್ಲ, ನಾ ನಮ್ಮ ಮಗಳ ಮನಿಗ್ ಹೋದಾಗ ನಮ್ ಮನಿ ಬಾಜುಕ್ನೇಕಿ ಲಕ್ಷ್ಮೀ ಪೂಜೆ ಮಾಡಿದ್ಲ.
ಹಾ ಇತ್ತಲ್ಲ,
ಆಕಿನ್ ಪೂಜೆ ಕರ್ದಿಳ the ಬೊಬ್ನೇಕಿ ಪೂಜೆ ಕರ್ದಿರ್ಕಿಲ್ಲಕಿ, ಆಕಿ ಹಾಕೊಂಡಿದ್ದು ಹೊಸ ಜುಮ್ಕಿ ತೋರ್ಸಾಕ್ ಕರ್ದಿದ್ಲಕಿ.
ನಿನಗ ಜುಮ್ಕಿ ತೋರ್ಸಾಕ್ ಕರ್ದಿಲ್ಲಕೆ, ನಮ್ ಇಬ್ಬರಿಗೂ ಜಗಳ ಹಚ್ಚಾಕ ಕರ್ದಾಳಕೆ.
ನೀ ಏನಾರ ತಿಳ್ಕೊ, ಅದ್ ನನಗ್ ಗೊತ್ತಿಲ್ಲ. ನಂಗ್ ಹೊಸ ಜುಮ್ಕಿ ಬೇಕಂದ್ರ ಬೇಕ, ಅಂದ್ರನ ನಿಂಗ್ ರೊಟ್ಟಿ ಮಾಡ್ಕೊಡಕ್ ನಾನು.
ಏ ಹುಚ್ಚೆಲ್ಯಾಕಿನ, ನಮ್ಮ ಅವನು ಎಂತ ಫಸ್ಟ್ ಕ್ಲಾಸ್ ಕಿವ್ಯಾನು ಹೋದವ ಬಂಗಾರದು, ಅವನ್ ಹಾಕುವಾಗ ಏನ್ ಬ್ಯಾನಿ ನಿನಗ?
ನೋಡಪ್ಪ, ನನ್ಗ ಅವ್ ಬ್ಯಾಡ. ಇವ ಇಲ್ಲ ನಿಮ್ಮ ಅನ್ನ ಲೈನ್ ಇವ ಹಳಿ ಡಿಸೈನ್ ಅದಾವ, ನಂಗ್ ಬ್ಯಾಡ.
ಹಾ ಇವಲ್ಲ,
ಇವನ್ ಹಾಕಿ ನಂಗ ಜುಮ್ಕಿ ತಗೊಂಡ್ ಬಾ ನೀ.
ಇವನ್ನ ಬಂಗಾರ ಅಂಗಡಿಗೆ ಹೋಗಿ ಹಾಕಿ ಹೊಸಾವ್ ಮಾಡಿಸ್ಲ್ಯಾ ನಿನಗ?
ಹೌದು, ಹೊಸ ಜುಮ್ಕಿ ಬೇಕ್.
ಇವನ್ನ ಕೊಟ್ಟಿಗೆ ಹೊಸಾವ್ ತಗೊಂಬರ್ಲಿ? ಅಯ್ಯೋ ದುರ್ವಿಧಿ, ಯಾಕಾರ ಇಟ್ಟಿಪ್ಪ ದೇವ್ರ ನನ್ನಿಲ್ಲೇ ನನ್ನ ಕರ್ಕೊಂಡ್ ಬಿಡ. ಅದು ಇಂಥವ್ ನಮ್ಮ ಅವನ ನೆನಪನ್ನು ಇರುದು ಇದು ಒಂದ. ಇದನ್ನ ಕೊಟ್ಟ ಕ್ಯಾಸೆ ತಗೋ ಅತ್ತಿ. ನಮ್ಮ ಅವ್ವನ್ ನೆನಪಾಕೈತಿ ಇದನ್ನ ನೋಡಿದಾಗ ಒಮ್ಮೆ. ಇದು ನಂಗ ಕೊಟ್ಟ ಕೇಸಿ ಹೊಸ ತೊಳಕ ಆಗುದಿಲ್ಲ,
ನನ್ಗೇನ್ ಹೇಳಕ್ ಹೋಗ್ಬೇಡ ನೀನ, ನೀ ಏನ್ ಮಾಡ್ತಿ ಮಾಡ, ಆದ್ರ ನನಗ್ ಮಾತ್ರ ಹೊಸ ಜುಮ್ಕಿ ಬೇಕ. ನಾನು ಈ ಸತಿ ಆಕಿನ್ ದೀಪಾವಳಿ ಲಕ್ಷ್ಮೀ ಪೂಜೆ ಕರೆದ್ರ ನಾನು ಎರಡು ಕಿವಿ ಹಿಂಗ್ ಹಿಡಿದು ತೋರ್ಸಾಕಿಗೆ ಹೊಸ ಜುಮ್ಕಿ ತಗೊಂಡೇನಂತ ಹೇಳಿ.
ಆಗುದಿಲ್ಲ, ನನಗ ಆಗುದಿಲ್ಲ. ನಮ್ಮ ಅವ್ವಂದ ಗುರ್ತು ಅನ್ನೋದು ಇದು ಒಂದ ಐತಿ, ಬೇಕಾರ ಹಾಕೋ ಬ್ಯಾಡಾದ್ರ ಬಿಡ, ಕರೆ ನಮ್ಮ ಅವ್ವನ್ ಗುರ್ತು ಇರ್ಬೇಕ ನಮ್ಮ ಮನ್ಯಾಗ.
ಏ ಇಲ್ಪ, ನನಗ ಆಗುದಿಲ್ಲ, ನೀ ಹೊಸ ತಗೊಂಬ, ನೀ ಇವ್ನ ಇಟ್ಕೋಬೇಕಾರ ನೀನ.
ಏ ಏ, ಏ, ಹಂಗ್ಯಾಕ್ ಮಾಡತ್ತ ಹುಡುಗ? ಈಗಾರ ಹೊರಗಿಂತ್ರ ಒಳಗ್ ಬಂದತ್ತದ. ಕೌ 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 ಗೊತ್ತೆ ಮಾಡ್ತೀವ ಅಲ್ಲಿ ಏರ.
ನೋಡ್ಲಾ ಕಾಯಿಗತೆ ಮಾಡಾಕ್ತಾಳ, ಹೇಳತ್ತಿ ನೀನ.
ಏನ್ ಹೇಳೋದ್ ಬಿಡಲ್ಲ, ಪಾಪ ಸಂಬಾತ್ ಹುಡುಗ ಐತಿ ಅದ. ನೀ ಹೇಳಿದ್ದೆಲ್ಲಾ ಕೇಳ್ತಾನವ. ಅದ್ಕ್ಯಾಕ ಕೌ ಕೌ ಮಾಡತಿ? ಏನಾಗೈತಿ? ಹಂಗ್ಯಾಕ್ ಒದ್ರಾಡತ್ತಿರೋದು?
ಯಾವ ಮೊನ್ನೆ ಹೇಳಿದ್ನಿಲ್ಲ, ಆಕಿ ನಮ್ಮ ಮನಿ ಬಾಜುಕ್ನಾಗ ಪೂಜೆ ಕರ್ದಿದ್ಲಿಲ್ಲ, ಜುಮ್ಕಿದ್ ಹೇಳಿದ್ನಿಲ್ಲ ನಿನಗ್ ನಾನ.
ಹ್ಮ್ ಹ್ಮ್. ಹೌದು.
ಆ ಅಕ್ಕ, ನಾನು ಹೊಸ ಜುಮ್ಕಿ ಕೊಡ್ಸಂತ ಹೇಳ್ತೀನಿ.
ಅಯ್ಯ ಇಟ್ಟಕ್ಕ ಕೊಡಸ್ತಾನ ತಗೋರ ಯವ್ವ, ನಿನಗ್ ಕೊಡಸ್ತಾನ, ಬಾಜುಕಿನ ಮನ್ಯಾಗ ಕೊಡಸ್ತಾನು.
ಕೇಳೊಂದಿಟ್ಟ ನೀನ ಹಂಗಿದ್ರ.
ಕೊಡಸಲ್ಲ ಒಂದ್ ಜೋಡಿ ಜುಮ್ಕಿ ಕೊಡಸ.
ನೋಡತ್ತೆವ್ವ, ನನಗ ಈಗ ಸದ್ಯಕ್ಕ ಜುಮ್ಕಿ ಕೊಡ್ಸಾಕ ಆಗುದಿಲ್ಲ, ಮೊದ್ಲ ಹೇಳ್ತೇನ.
ಕೊಡ್ಸಾಕ ಆಗಂಗಿಲ್ಲ.
ಹಾ, ರೊಕ್ಕ ಬೇಕೋ ಬ್ಯಾಡೋ?
ಏ ಅದಕ್ಕ ಬೇಯವ್ ಇವ್ ಹಳಿ ಹಾಕ್ಯಸ ಹೊಸಾವ್ ಕೊಡ್ಸಂತ ಹೇಳ್ತೀನಿ ನಾನು.
ಹ್ಮ್.
ನೋಡತ್ತೇವ, ಇವನ್ ಹಾಕಿ ಹೊಸಾವ್ ತಗೋತೇನಂತಾಳು. ನಮ್ಮ ಅವ್ವನ್ ಗುರುತಿರುದಿದು ಒಂದ.
ಅತ್ತೇವ, ಇವನ್ ಕೊಟ್ಕೇಶ್ ಹೆಂಗ್ ನಾವು ಮಾಡ್ಸ್ಲಿ ಹೇಳಿ ನೋಡೋಣ.
ಬ್ಯಾಡ ಬೇಡ, ಅವನೇನ್ ಹಾಕ್ಬೇಡ, ಮಾಡಿಸ್ಕೊಡ್ತಾನ ಗಪ್ಪ. ಏನ ಬ್ಯಾರೆವ ಎಲ್ಲಾರ ಒಂದ್ ಸ್ವಲ್ಪ ಮಾಡಿಸ್ಕೊಡಕ್ಕಿಗೂ. ಈಗ ಓನ್ಯಾಗ ಪೂಜಾಕ್ ಪಾಜಾಕ್ ಕರಿತಾರಪ್ಪ, ಈಗ ಹಳಿ ಹಾಕೊಂಡ್ ಹೋದ್ರ ಚಲೋ ಅನಸ್ತತಿ.
ಮತ್ತ ಹೊಸ ಬ್ಯಾಡ್ ನನಗ.
ಹಾ ಮತ್ತೆ
ಕರೆ ಇವನ್ ಎಲ್ಲೂ ನೀ ಮಾರುದಿಲ್ಲ ಮೊದ್ಲ ಹೇಳ್ತಾನ.
ಏ ಮಾರಂಗ್ ತಗೋಕೆ ಏನ ಹೇಳ್ತಾನ ತಗೋ. ನೀನು ಕೌಣ ಮಾತಾಡ್ಬೇಡ ಹಂಗ, ಗಂಡ ಒಂದ್ ಸ್ವಲ್ಪ ಪ್ರೀತಿಯಿಂದ ಮಾತಾಡಕ್ ಕಲಿ.
ಮೊದ್ಲ ಬಂಗಾರ ತುಟ್ಟಿ ಆಗೈತಿ, ಅದನ್ನ ವಿಚಾರ ಮಾಡಾಕತ್ತೇನ.
ಹ್ಞೂ ರೀ,
ಮಾಡಿಸ್ಕೊಡಂಕೆ ತಗೋಪ.
ಲಘು ಕೊಡಸ್ರಿ.
ವಿಚಾರ ಮಾಡ್ದೇನ್ ತಗೋ.
ಒಳೆ ಕೊಟ್ನಿ ವಾಯವಂಗ ನಿನ್ನ ಮಾಡಿಸ್ತಾನ ನನ್ನ.
ಇಲ್ಲ ಇಲ್ಲ, ಮಾಡಿಸ್ತೀನಿ ಅಂದಿಲ್ಲ ಈಗ. ನೀ ಹೇಳಿದಿಲ್ಲ. ಹಾ.
ಹಿಂಗ ಸಮಾಧಾನ ಮಾತಾಡೋ ನಿಟ್ಟ.
ಅಕ್ಕ ನೀ ಇಲ್ಲೇ ಇರು, ಹೋಗಕ್ ಹೋಗ್ಬೇಡ. ಹಾ.
ಇಲ್ಲ ಯವ್ವ, ನಾ ಎಲ್ಲಿ ಹೋಗ್ಲಿ, ನಿಮ್ಮನ್ ಬಿಟ್ರೆ ನನಗರ ಯಾರದಾರ?
ಹ್ಮ್. ಯಾವಾಗ ಬರ್ತಾನೇನೋ ಇವರ. ಯವ್ವ ಯವ್ವ, ಕಿವ್ಯಾಗಿನ್ ಕಾಣುವಲ್ತ ಬೇವ,
ಏನಾತ? ಕಿವ್ಯಾನ್ ಕಾಣೋದು
ಎಲ್ಲ ಬಿಟ್ಟೆ ಅಂಬಲ.
ಎಲ್ಲಿ ಕೇಳ್ಕೊಂಡದನ?
ಯಾನಿಗ್ ಗೊತ್ತಿಲ್ಲ, ಕೆಲ್ಸ ಮಾಡ್ಬೇಕ್ರೆ ಇತ್ತು, ನಾನ್ ನೋಡಿದಿನ, ಹಾಕೊಂಡಿದ್ ನೆನ್ಪೈತ್ ನನ್ಗ.
ಅಯ್ಯೋ ಯವ್ವ, ನಿನ್ನ ಗಂಡ ನಿನ್ನ ನೋಡ, ನಿನ್ನ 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 ಪಾಪ ಅದ ನೆನಪ್ ಮಾಡ್ರಾಳತ್ತ, ರವಾನ್ ಗುರುತ ರವಾನ್ ಗುರುತ ಅಂತ ಹೇಳಾಕತ್ತಾನವ.
ಅಲ್ಲೊಂದ್ ಸ್ವಲ್ಪ ಎಲ್ರ ಬಿದ್ದೈತೆ ನೋಡು.
ಹುಡ್ಕೊಂಡಿಟ್ಟ ನೆಟ್ಟಗ.
ಇಲ್ಲಿ ಬಾಯಿ ಹುಡ್ಕುನು, ಅಲ್ಲಿ ಕಸ ಹುಡ್ಕೊಂಡ್ ಬಿತ್ತೇನ್ ನೋಡೊಂದ್ ಸ್ವಲ್ಪ.
ಅದು ಒಂದು ಸಾಮಾನ್ ನೆಟ್ಟಗ ಇಟ್ಕೊಂಡಿಲ್ ನೀ.
ಈ ಬಂದಂದ್ರ ಜಾತ್ರೆನೇ ಎಬ್ಬಿಸ್ತಾನ, ಅದರ ಕೊಯ್ ಅಂತ ಒದರತ್ ಬರೇ ನುಸ್ತ.
ಅಯ್ಯೋ ಅದ ರವಾನ್ ಕಿವ್ಯಾನು ಅದ ಎಲ್ಲಿಟ್ಟು ಏನು? ಏನ್ ನೆನಪ್ ಮಾಡ್ಕೊಂಡಿಟ್ಟ ಎಲ್ಲಿಟ್ಟಿ?
ಇಲ್ಲಿ ಬೇವ, ನನ್ ಕಿವ್ಯಾಗ ಹಾಕೊಂಡಿದ್ನಿ, ನಂಗ್ ನೆನಪೈತಿ.
ಆ ಆ ಇದು ನಮ್ಮ ಅವ್ವಂದ ಬಂಗಾರದ ಹೊಸಾದ್ ಕೊಡಿಸ್ಬೇಕಂತ ಕೇಶೆ ಹಳಿದ ಇಲ್ಲಿ ಸಿಕ್ಕಲ್ಲೇ ಒಗದಾಡಕತ್ತಾಳಿಕೆ. ಮಾಡ್ತೇನೆ ಗಪ್ಪಿಕಿನ.
ಅಯ್ಯಯ್ಯೋ.
ಓಯ್, ಏನ್ ಮಾಡತ್ತಾರೆ?
ಹಾ, ಏನಿಲ್ರಿ.
ಏನಿಲ್ಲ, ಹೊಟ್ಟಿ ಹಸ್ದೇತಿ, ಸ್ವಲ್ಪ ಏನ್ರ ಮಾಡೋಗ.
ಹಾ, ಏನಿಲ್ರಿ. ಬಂತ ನೋಡ, ಆ ಕಡೆ ಈ ಕಡೆಯಿಂದ ಬರ್ತಿ, ಬರೇ ತಿನ್ನಾಕ್ ಕೊಡ್ ತಿನ್ನಾಕ್ ಕೊಡ್ ಮಾಡ್ತಿದಿ. ಸ್ವಲ್ಪ ತಡ್ಕೋ, ನಂದ ನನಗ ಹತ್ತಿದ್ರ ನಿಂದೊಂದ.
ನಾನು ಅನ್ಕೊಂಡಿದ್ನಿ ಈಕಿಗೆ ಈ ಬಂಗಾರದ ಓಲೆ ಕೊಡ್ಬೇಕಂತ ಕೇಸಿ. ಈಕಿ ಬಹಳ ಮಾಡತ್ತಾಳ, ಈಕಿಗೆ ಬರಬ್ಬರ ಆಟ ಆಡಿಸ್ತೇನೆ.
ಎಲ್ಲಿ ಕಳ್ಕೊಂತ ಏನ?
ಸಿಗ್ತೇನಾರ? ಇಲ್ಲ, ಸಿಗ್ಲೇ ಇಲ್ಲ ಬೇ.
ಹೇಳ್ಬಿಡ್ತೇನೆ ನೋಡ, ಅದಕ್ಕ ಹೇಳ್ಬಿಡತ್ತ.
ಒದ್ರತೈತ್ ಬೇದ.
ಏನ್ ಮಾಡಾಕ್ವ ಏನ ಹೇಳ್ಬಿಡತ್ತ, ಏನಾಗಿದ್ದ ಆಗ್ವಾತತ್ತ. ನಾ ಏನಾರ ಮಾಡ್ತಾನ ಅವಂಗ ಸಂಭಾಸ್ತಾನ. ಹಾ ಹೇಳ್ಬಿಡ. ಬಂದ್ ನೋಡ.
ಏನಾತ? ಏನ್ ಹೇಳ್ಬಿಡಿ ಹೇಳ್ಬಿಡ ಅನ್ನತ್ತೀರಿ?
ಏನು ಇಲ್ಲೇ ಪಾ, ನೀನ ಹೇಳ
ರೀ,
ಹಾ,
ಹೇಳ.
ನಿಮ್ಮ ಅವ್ವನ್ ಕಿವ್ಯಾಗಿನ್ ಕಳೀತ್ರಿ.
ನಮ್ಮ ಅವ್ವಂದ ಕಿವ್ಯಾನು. ಅಯ್ಯೋ ಶಿದಿಯೇ, ಯವ್ವ, ಎರಡು ಕರ್ಕೊಂಡ್ ಬಿಡತ್ತಕತ್ತೆ. ಇವ್ರು ಹಿಡ್ಕೊಂಡು ಎಲ್ಲಿ ಗುದ್ದಾಡ್ಲ? ನನಗ್ ಗೊತ್ತೈತೆ, ನನಗ್ ಗೊತ್ತೈತೆ, ನೀವು ಇಬ್ರು ಕೂಡಿಕೇಸೆ ಹೊಸ ಕೊಡಿಸ್ಬೇಕಂತ ಕೇಸೆನೆ ಇದನ್ನ ಕಳದ್ದೇರಿ ನೀವು.
ಇಲ್ರಿ, ಕರೆನ ನಾನು ಹಾಕೊಂಡಿದ್ನಿ, ನನ್ ಮುಂಜಾನೆ ರೀ ಇತ್ತ ಕೆಲ್ಸ.
ನನಗೆ ಯಾವ್ದೋ ಪರಿಸ್ಥಿತಿ ಒಳಗ ಅದು ಬೇಕು ನೋಡು.
ಕರೆನ ರೀ, ನಾನು ಏನು ಮುಚ್ಚಿಟ್ಟ ಇಲ್ಲ, ಬೇಕಂತ ಕಳ್ದೇ ಇಲ್ಲ. ಅದ್ ಎಲ್ಲಿ ಬಿದ್ದೈತೆ ಅನ್ನೋದು ನನಗ್ ಗೊತ್ತಿಲ್ಲ.
ನೋಡಪ್ಪ, ಆಕಿ ಬೇಕಂತ ಕಳದಲ್ಲ, ಏನೋ ಕೆಲಸ ಅದು ಮಾಡುವಾಗ ಕಳದತ್ ಒಂದಿಟ್ಟದ.
ಒಂದ್ ಮಾತು ಹೇಳಿನ, ನನಗ ಹೊಸ ಕೊಡ್ಸಾಕ ಆಗುದಿಲ್ಲ.
ಹಾ ಹೇಳ,
ನಮ್ಮ ಅವ್ವಂದ ಬರ್ಬೇಕೈಯಾಗ ಏನ್ ಆಮೇಲೆ ನಾ ಕೊಡಿಸ್ತೇನೆ.
ರೀ, ಕಳ್ದೈತಂದ್ರೆ ಎಲ್ಲಿ ತಂದ್ಕೊಡ್ಲಿ ನಿಮಗ್ ನಾನು? ಹಂಗೆಲ್ಲ ಮಾಡ್ಬೇಡ್ರಿ, ನಂಗ್ ಜುಮ್ಕಿ ಬೇಕ.
ನೋಡತ್ತೆವ, ಒಂದ್ ಮಾತು ಹೇಳ್ತೇನೆ ಕೇಳಿಲ್ಲಿ.
ಏನ್ ಹೇಳಪ್ಪ?
ನಾ ಈಕಿಗೆ ಕೊಡಿಸ್ಬೇಕಂತ ಕೇಸಿ ರೊಕ್ಕ ಕೇಳಾಕ ನಾ ಹೋಗಿದ್ನಿ.
ಹಾ
ಏನಾತ್ ಹೇಳು, ರೊಕ್ಕ ಸ್ವಲ್ಪ ಕಮ್ಮಿ ಬಿದ್ದು.
ಹಾ
ಈಗ ಐತ್ಲಾ ಅದನ್ನ ಹಳಿದ ನಮ್ಮ ವಾಂದ ಏನೈತ್ಲ ಅದನ್ನ ಕೊಡ್ರಿ, ಅದನ್ನ ಸೇಮ್ ಇನ್ನೊಂದು ಮಾಡಿಸ್ಕೊಂಬರ ಹೊರತು ನಾವು ಹೊಸಾದ್ ಕೊಡ್ಸೋದಿಲ್ಲ.
ಹಾ
ಸೇಮ್ ಟು ಸೇಮ್ ಮಾಡಿಸ್ಕೊಂಬಂದ್ ಕೊಡ್ತೇನೆ ನಾನು.
ಇರುವತ್ ಕೊಡುವಾತ ಕೊಟ್ಟು ಬಿಡತ್ತ. ಇರುವತ್ ತಗೋ, ಕಳ್ಕೊಂದೇನ ಏನ್ ಮಾಡೋದೇನ, ಕೊಡ ಅದು ಹಳಿದ್ ಕೊಡ.
ಇದ್ರ ಸೇಮ್ ಇನ್ನೊಂದು ಮಾಡಿಸ್ಕೇಶ್ ಕೊಡೋದು ನಿನಗೆ ಇಷ್ಟ.
ಹಾ ಹ್ಞೂ ಮಾಡಿಸ್ಕೊ.
ಹೊಸಾದಿಲ್ಲ ಮೊದ್ಲ ಹೇಳ್ತೇನೆ ನಾ.
ಇರುವತ್ ಹೋಗ್ಯಪ್ಪ. ಸಣ್ಣದ ಕಿವ್ಯಾನು ಹೂ ಇಟ್ಕೊಳಕ್ ಆವತ್ತ ನನಗೇನು ಜುಮ್ಕಿ ಇಟ್ಕೋತಾಳ ಅಂತ, ಹೆಂಗ್ ಇಟ್ಕೋತಾಳೋ ಏನೋ. ಹೋಗಪ್ಪ ಹೋಗ, ಅದನ್ನ ಮಾಡಿಸ್ಕೊಂಡ್ ಬಂದ್ಬಿಡ.
ಇದು ಇದು ದುಡ್ಡು ಉಳಿಸೋದು ಅಂತಂದ್ರ ಹಂಗಲ್ಲ, ಇದು ಸೇಮ್ ಮಾಡಿಸ್ಕೊಂಡ್ ಬರ್ಬೇಕಂತ ಯಾರು ಮಾಡ್ಯಾರೋ ಇದನ್ನ ಹೋಗಿ ಕೊಡೋದು, ರೊಕ್ಕ ಉಳಿತು, ಎಲ್ಲಾನು ಉಳಿತು. ಹಂಗ್ಯಾಕ ಗಂಡು ಸತ್ತಾರ್ಗತೆ ಕುಂತಿ ತಗೋ.
ಹೆಂಗ್ಯಾಕಂತಿ ಅಪ್ಪ? ಅಯ್ಯ, ಸೇಮ್ ಟು ಸೇಮ್ ಮಾಡ್ಕೊಂಡ್ ಬಂದ್ಯಲ್ಲ ಅಪ್ಪ ಇದನ್ನ.
ಸೇಮ್ ಟು ಸೇಮ್ ನಮ್ಮ ದೋಸ್ತ್ ಇಷ್ಟ ಪಕ್ಕಾ ಮಾಡ್ತಾನಲ್ಲ ಹೇಳ್ತೇನಿ, ಎಕ್ದಮ್ ಎಕ್ಯುರೇಟ್ ಅಂದ್ರೆ ಎಕ್ಯುರೇಟ್, ಒಟ್ಟ ತಪ್ಪೋದಿಲ್ಲ ಅವ,
ಅಯ್ಯೋ ಶಿವನ,
ಅಲ್ರಿ, ಎಷ್ಟು ಕರೆಕ್ಟ್ ಸೇಮ್ ಅಂದ್ರೆ ಸೇಮ್ ಹಂಗಾಗೈತ್ರಲ್ಲ ಅದ.
ಒಟ್ಟ ಪರಕಾಗುದಿಲ್ಲ ಅವ. ಅವ್ನು ನಮ್ಮ ದೋಸ್ತ್ ಇರಾವನ ಹಂಗದಾನ.
ಯವ್ವ, ಹಂಗ ಕಾಣತೈತ್ಲ ಅದ.
ಹಂಗ ಕಾಣತ್ತಾವ.
ತಮ್ಮ, ಇನ್ನೊಂದಪ್ಪ ಈಗಪ್ಪ, ನಂದು ನಿಮ್ಮ ಮಾವ ಫಸ್ಟ್ ಭೇಟಿಯಾದಾಗ ಒಂದ್ ಅಕ್ಕಿ ಅಂದು ಕೊಡ್ಸಿದ್ದಪ್ಪ.
ಏನು? ಹಾ
ನಾನು ಈಕಿ ನಂಗ ಕಳ್ಕೊಂಡಿನಿ, ಇದ ಸೇಮ್ ಇನ್ನೊಂದು ಮಾಡ್ಕೊಂಬಾಲ.
ಹಾ ಹಾ.